ಕುಮಾರಸ್ವಾಮಿ ಅವರು ಮೈತ್ರಿ ಪಕ್ಷದಿಂದ ನಿಲ್ತಾ ಇದ್ದಾರೆ, ಕಾಂಗ್ರೆಸ್ ಇಂದ ಸ್ಟಾರ್ ಚಂದ್ರ ಅವರು ನಿಲ್ತಾ ಇದ್ದಾರೆ.
ಹೌದು, ನಾವು ಇಲ್ಲಿ ಕುಮಾರಸ್ವಾಮಿ ನೋಡಾಲಿ, ಚಂದ್ರಶೇಖರ್ ನೋಡಾಲಿ ಓಟ್ ಹಾಕಲ್ಲ. ನಮಗೆ ಸೆಂಟ್ರಲ್ಲಿ ನಮ್ಮ ದೇಶದ ಭದ್ರತೆ, ನಮ್ಮ ದೇಶದ ಅಭಿವೃದ್ಧಿಗೋಸ್ಕರ ನಮಗೆ BJP ಬೇಕು. BJPಗೆ ಕುಮಾರಸ್ವಾಮಿ ಎಲ್ಲ ಯಾರೇ ನಿಂತರೂ BJP ಮೈತ್ರಿ ಆಗ್ಬೋದು, ದಳ ಮೈತ್ರಿ ಆಗ್ಬೋದು. ಆದರೂ ನಾವು BJP purpose. ಯಾಕೆ ಅಂದರೆ ನಮಗೆ ಮೋದಿಯವರು ಪ್ರಧಾನಿ ಆಗಬೇಕು, ಈ ದೇಶ ಅಭಿವೃದ್ಧಿ ಆಗಬೇಕು. ಮುಸ್ಲಿಮ್ಸ್ ಕಂಟ್ರಿ ಆಗೋಯ್ತದೆ ನಮ್ಮ ದೇಶ. ಏನಾರು ಹಾಕ್ಕೊಟ್ರೆ ಮುಸ್ಲಿಮ್ಸ್ಗೆ ನಮ್ಮ ದೇಶ ಮಾರ್ಬಿಡ್ತಾರೆ. ಮಸೀದಿಗೆ ಕೋಟಿ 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 ದುಡ್ಡು ಕೊಟ್ರಂತೆ, ನಮ್ಮ ರೈತರಿಗೆ ಏನು ಕೊಡೋದಿಲ್ಲ ಅಂತ, ಏನು ಕೊಡಲ್ಲ, ನಿನಗೆ ಅಂತ ಕೊಡೋದು, ನೀನು ಯಾವ ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಕೇಳ್ತಾನೆ. ಅವರು ರೈತರನ್ನ ಬರಗಾಲ ಬಂದು ಪ್ರಾಣ ಹತ್ಯೆ ಮಾಡ್ಕೊತಾವ್ರೆ. ಬರಗಾಲ ಬಂದು ಉಣ್ಣು ಕಟ್ಟಿಲ್ಲ, ಸೊಪ್ಪೆ ಸಾಯ್ತಾ ಬಿದ್ದವ್ರು, ರೈತರಿಗೆ ನೀರಿಲ್ಲ. KRS ನೀರ ತಮಿಳ್ನಾಡಿಗೆ ಹರಿಸ್ತಾ ಬಿದ್ದವ್ರು ಇವರು. ಇವರು ಏನು ಇಲ್ಲ ಅಂತ ಕತೆ ಹೇಳ್ತಾರೆ. ಇನ್ನೂ ರೈತರನ್ನ ಮುಟ್ಟಾಡ್ರು. ಆ ಮಹಿಳೆಯರೆಲ್ಲ 2100 ರೂಪಾಯಿ 50 ರೂಪಾಯಿ ಬಸ್ ಪಾಸ್ ಫ್ರೀಯಾಗಿ ಏನಾರ ಏನೋ ಓಟ್ ಹಾಕಿ ಯಾಮಾರ್ಸುರೆ ನಮ್ಮ ದೇಶ ಹಸ್ವಾಗೆ ಸಿದ್ದರಾಮಯ್ಯ ಮುಲ್ಲಾಗೊಳಗೆ ಸಾಬ್ರು ಮುಲ್ಲಾಗೊಳಗೆಲ್ಲ ಮಾರ್ಬಿಡ್ತಾನೆ ಇವನು. ಅರ್ಥ ಆಯ್ತಾ? ಹಾಗಾಗಿ ನಮ್ಮ ದೇಶ ಅಭಿವೃದ್ಧಿ ಪಥ ಹೋಗ್ಬೇಕು, ನಮ್ಮ ದೇಶ ಏಕರೂಪ ಕಾನೂನು ತರಬೇಕು. ನಮಗೆ ಏಕರೂಪ ಕಾನೂನು ಅಂದರೆ ಎಲ್ಲರೂ ಸಮಾನ ಇರೋ. ಅವ್ರು 20 ಉಡ್ಸೋದು 30 ಉಡ್ಸ್ಕೊಂಡು ದೇಶವ ಹಾಳು ಮಾಡ್ಕೊಂಡು ಜನಸಂಖ್ಯೆ ಜಾಸ್ತಿ ಆಯ್ತವ್ರೆ. ನಮ್ಮ ಹಿಂದೂಗಳೆಲ್ಲ ಕಮ್ಮಿ ಆಯ್ತಾರೆ. ಹಿಂದೂಗಳ ಹೆಣ್ಮಕ್ಳಿಗೆ ಎಣ್ಣೆ ಕೊಡ್ತಾ ಇಲ್ಲ ಇಲ್ಲಿ. ಅರ್ಥ ಆಯ್ತಾ? ರೈತರ ಮಕ್ಳಿಗೆ ಎಣ್ಣಿಲ್ಲ ನಿಂತವ್ರೆ. ಅವ್ರು 20 ಉಡ್ಸ್ತಾನೆ ಅವ್ರೆ, ಅವ್ರು ಕಬ್ಜಾ ಮಾಡ್ಕೊತಾರೆ ನಮ್ಮ ದೇಶವ. ಹಾಗಾಗಿ ಸಮಾನತೆ ತರಬೇಕು, ಏಕರೂಪ ಕಾನೂನು ತರಬೇಕು. ಮೋದಿಯವರು ಪ್ರಧಾನಿ ಆಗಬೇಕು ಈ ದೇಶಕ್ಕೆ. ಪ್ರಧಾನಿ ಆಗಬೇಕಾದ್ರೆ ಏಕರೂಪ ಕಾನೂನು ತರಬೇಕು. ಹಾಗಾಗಿ ಓಟ್ ಹಾಕ್ತೀವಿ. ಕುಮಾರಸ್ವಾಮಿ ನೋಡ್ಕೊ ಓಟ್ ಹಾಕ್ತಲ್ಲ, ನಾವು ಮೋದಿ ನೋಡ್ಕೊ ಓಟ್ ಹಾಕ್ತಾವಿ. ಚಂದ್ರಶೇಖರ್ ಅವ್ನು ಯಾರು ಎಲ್ಲೋ ನಿಂತು ಅಮಾಯಕ ದುಡ್ಡು ಮಾಡ್ಕೊ ಬಂದಿರು, ದುಡ್ಡು ಹಂಚ್ಬಿಟ್ರೆ ಓಟ್ ಹಾಕಲ್ಲ. ಯಾವ ಓಟ್ ಹಾಕ್ತಾರೆ ಯಾರೋ ಈ ಮಹಿಳೆಯರು, ಮುಗ್ಧ ಮಹಿಳೆಯರು ಅವ್ರು ಹಳ್ಳಿಯವರು 2000 ರೂಪಾಯಿಗೂ ಅಕ್ಕಿ ಹಸಿಟ್ಟಿಗೆ ಆಗೋರೆಲ್ಲ ಎಡಚರಲು ಬಲಚರರು ಅವರೆಲ್ಲ ಪಾಪ ಅಮಾಯಕರು. ಈ ಲೀಡ್ರುಗಳು ಮೋಸ ಮಾಡಿ ಅವ್ರ ಕೈಲಿ ಓಟ್ ಹಾಕ್ಸ್ಕೊತಾರೆ. ಅರ್ಥ ಆಯ್ತಾ? ಮುಗ್ಧರುಗಳಲ್ಲಿ ಓಟ್ ಹಾಕ್ಸ್ಕೋದು, ಮುಗ್ಧರನ್ನ ಯಾಮರಿಸ್ತಾರೆ. ನಿಮ್ಗೆ 10 ಕೊಡ್ತೀವಿ, ಇದು ಕೊಡ್ತೀವಿ, ಸೀರೆ ಬಗ್ಗೆ, ಅಕ್ಕಿ ಬಗ್ಗೆ, ಹಸಿಟ್ಟು ಬಗ್ಗೆ ಕೊಡ್ತೀವಿ, ದುಡ್ಡು ಕೊಡ್ತೀವಿ 2000 ಅಂದ್ಬಿಟ್ಟು ಯಾಮರ್ಸ್ಬಿಟ್ಟು ಓಟ್ ಹಾಕ್ಸೋದು ಹಳ್ಳಿಯವ್ರ ಕೈಲಿ, ಪಾಪ ಮುಗ್ದ್ರ ಕೈಲಿ. ಎಜುಕೇಟೆಡ್ ಪರ್ಸನ್ ಯಾರು ಓಟ್ ಹಾಕೋದು, ಯಾರು ಒಪ್ಪೋದಿಲ್ಲ. ಯಾಕೆ ಹೇಳೋ? ನಮ್ಮ ಹಿಂದೂ ರಾಷ್ಟ್ರ ಉಳಿಬೇಕಿದು, ಇದು ಅಭಿಮಾನ, ಇದು ಹಿಂದೂ ರಾಷ್ಟ್ರ, ಇದು ಹಿಂದೂ ರಾಷ್ಟ್ರ ಆಗಿ ಉಳಿಬೇಕು ನಮಗೆ. ಅರ್ಥ ಆಯ್ತಾ? ಹಾಗಾಗಿ ನಮ್ಮ ಮೋದಿನೇ ಪ್ರಧಾನಿ ಆಗಬೇಕು. ಇದು ಯಾವಾಗ ಈ ಭೂಮಿ ಪ್ರಳಯ ಆಗಂಟು ಹಿಂದೂ ರಾಷ್ಟ್ರವಾಗಿಯೇ ಉಳಿಬೇಕು, ಹಿಂದೂ ರಾಷ್ಟ್ರವಾಗಿ ಬೆಳಿಬೇಕು. ಇದು ಅರ್ಥ ಆಯ್ತು? ಈ ದೇಶ ಬಿಟ್ಕೊಡಲ್ಲ ನಾವು. ಹಾಗಾಗಿ ನಾವು BJPಗೆ ಓಟ್ ಹಾಕ್ತೀವಿ. ಯಾವಾಗ ಇಡೀ ದೇಶದೊಳಗೆ ಏನಾರ ಪ್ರಜ್ಞಾವಂತರು ಯಾರ ಇದ್ರೆ BJPಗೆ ಓಟ್ ಹಾಕಿ. ನನ್ಗೆ ಗೊತ್ತಿರೋ ಪ್ರಕಾರ. ಯಾಕೆ ಇದು, ಯಾಕಂದ್ರೆ ನಮ್ಮ ಜನಸಂಖ್ಯೆ ಕಮ್ಮಿ ಆಯ್ತಾ ಇದೀವಿ. ಸಪೋಸ್ ಇಲ್ಲಿಗೆ ಬರ್ಮ ರಾಮನಗರದಲ್ಲಿ ನಮ್ಮ ಹಿಂದೂಗಳಿಗೆ ಓಟ್ ಹಾಕ್ತಾನೆ, ಅವ್ರವ್ರಿಗೆ ಓಟ್ ಹಾಕಂದ್ರು. ಓಟ್ ಹಾಕಂದ್ರೆ ಇಲ್ಲಿ ರಾಮನಗರ ನಮ್ಮ ಕುಮಾರಸ್ವಾಮಿ ಮಗನ ಸೋಲ್ಸಿದ್ರು. ಹಂಗಾಗಿ ಎಲ್ಲೆಲ್ಲಿ ಅವ್ರ ಜನಸಂಖ್ಯೆ ಅಭಿವೃದ್ಧಿ ಆಯ್ತದೆ, ಜನಸಂಖ್ಯೆ ಅಭಿವೃದ್ಧಿ ಆಯ್ತಾ ಅಂದ್ರೆ ಅವ್ರವ್ರೇ ನಿಂತ್ಕೋತಾರೆ, ಮೂಲ ದೇಶ ಕಬ್ಜಾ ಮಾಡ್ಕೋತಾರೆ. ಹಾಗಾಗಿ ನಮ್ಮ ಹಿಂದೂ ರಾಷ್ಟ್ರ ಉಳಿಬೇಕು ಅಂದ್ರೆ ನಮ್ಮ ಮೋದಿಯವರು ಪ್ರಧಾನಿ ಆಗಬೇಕು, ಏಕರೂಪ ಕಾನೂನು ತರಬೇಕು, ಎಲ್ಲರಿಗೂ ಎರಡೇ ಮಕ್ಕಳಾಗಬೇಕು. ಅವ್ರು 20 ಕಟ್ಗೆ 20 ಉಡ್ಸೋಕಲ್ಲ ಈ ದೇಶ ಇರೋದು, ನಮ್ಮದು ಹಿಂದೂಗಳ ರಾಷ್ಟ್ರ ಇದು. ಹಾಗಾಗಿ ನಾವು BJPನೇ ಬೆಂಬಲಿಸ್ತೀವಿ.
ರೈತರಿಗೆ ಅನುಕೂಲ ಆಗಿ
ರೈತರಿಗೂ ಅನುಕೂಲ ಆಯ್ತಾ, ಪ್ರತಿಯೊಬ್ಬರು ಅನುಕೂಲ ಸರ್ವತೋಮುಖವಾಗಿ ಹೇಳ್ತಾರೆ ನಾನು. ಅರ್ಥ ಆಯ್ತಾ? ಈ ಮಸೀದಿಗೆ 10 ಕೋಟಿ ಕೊಡ್ತೀನಿ, 100 ಕೋಟಿ ಕೊಡ್ತಾನೆ, ರೈತರಿಗೆ ಯಾಕೆ ಕೊಡೋಕೈತಲ್ಲ? ಇವ್ರ ಅಪ್ಪನ ಮನೆ ದುಡ್ಡ ನಮ್ದು ಕಣ್ರಿ. ನಾವು ಟೇವ್ನಿ, ನಾವು ಕಂದೆ ಕಟ್ತಾರೆ. ನಮ್ಮ ರೈತರು ಮಕ್ಕಳು ದುಡಿದ್ರೆ ಅನ್ನ ದೇಶದ ಬೆನ್ನಲ್ಲಿ ಬೇರೆ ರೈತರು. ರೈತರ ಮಣ್ಣ ತಿಂತಾನೆ, ಇವ್ರಿಗೆಲ್ಲ ಕೊಡಕ್ ಬತ್ತೆ. ನಮ್ಮ ಜನಕ್ಕೆ ಎಂಡವ ಒಂದಕ್ಕೆ 10 ಡಬಲ್ ಮಾಡಿ ನಮ್ಮ ಜನ ತಿತ್ಕೊಂಡು ನಮ್ಮ ಜನ ಹೆಂಗಸ್ರು ಕೊಡ್ತಾವ್ರೆ. ಅವ್ರ ಅರುವಾಯ್ತಲ್ಲ ಜನಕ್ಕೆ. ದುಡ್ಡು ಇಸ್ಕೊಂಡು ನೆಕ್ಕಂದು ಹಾಳಾಗೋಲಿ. BJP vote ಹಾಕೋರ್ಗೆ ಅಮೂಲ್ಯ ಕೈ ಇರಲಿ ಇಲ್ಲ.
ಕುಮಾರಸ್ವಾಮಿ ಅವರು ಇಲ್ಲಿ ಎಲೆಕ್ಷನ್ ನಿಂತಿದ್ದಾರೆ, ಮೈತ್ರಿಯಿಂದ ಮತ್ತೆ ಕಾಂಗ್ರೆಸ್ಸಿಂದ ಸ್ಟಾರ್ ಚಂದ್ರು ಅವರು, ಯಾರು ಬರ್ಬೋದು?
ನಮಗೆ BJPಯಿಂದ ಇವರು ಬರಬೇಕು, ಕುಮಾರಸ್ವಾಮಿ ಅವ್ರು ಬರಬೇಕು. ಅವ್ರು ರೈತರಿಗೆ ಬಂದರೆ ಒಳ್ಳೆಯದಾಗುತ್ತೆ. ಈ ಕಾಂಗ್ರೆಸ್ ಸರ್ಕಾರ ಬಂದಾಗೆಲ್ಲ ಬರೀ ಬರನೇ ಬರುತ್ತಲ್ಲ, ಯಾಕೆ ಯಾವಾಗಲೂ? ಹಾಂ, ಮೋದಿಯವ್ರು ಮಾಡಿಲ್ಲ ಮಾಡಿಲ್ಲ ಅಂತ ಫಸ್ಟು ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಆಗಿರೋರು ಯಾರನ್ನೇ ಆಗಲಿ ಮಾತಾಡೋದು ಕಲಿಬೇಕು ಫಸ್ಟು. ಅವಳು ಅವನು ಅವರು ಆ ದೌಲತ್ತು ಬಿಡಬೇಕು, ಅಹಂಕಾರ ಬಿಡ್ಬೇಕು ಫಸ್ಟು. ಆಮೇಲೆ ಜನನ್ನ ಒಳ್ಳೆ ಥರದಲ್ಲಿ ಮಾತಾಡಿದ್ರೆ ಏನು ಬೇಕಾದ್ರೂ ಗೆಲ್ಬೋದು. ಏಕವಚನದಲ್ಲಿ ಮಾತಾಡಿದ್ರೆ ಯಾವುದೇ ಕಾರಣಕ್ಕೂ ಗೆಲ್ಲಕ್ಕಾಗಲ್ಲ. ನಾವು ಹೇಳ್ತಾ ಇರೋದು ಮೋದಿಯವ್ರನ್ನ ಯಾವುದೇ ಟಿವಿಲಿ ಬಂದರೂ ನೋಡಿದ್ರೆ ಜನ ಮೋದಿ ಮೋದಿ ಅಂತ ಕೂಗ್ತಾರೆ. ಅದೇ ಕಾಂಗ್ರೆಸ್ನವ್ರನ್ನ ಯಾಕೆ ಹೋಗಲ್ಲ? ಎಷ್ಟು ಜನ ಇಂದಿರಾ ಗಾಂಧಿ ಇದ್ದರು, ಎಷ್ಟು ಜನ ಪ್ರಧಾನಮಂತ್ರಿ ಆಗಿದ್ದರು, ಯಾಕೆ ಅವ್ರನ್ನ ಕೂಗ್ತಾ ಇಲ್ಲ? ಮೋದಿ ಮೋದಿ ಕಾಪಾಲ್ ಕುಡಿ ತಿಂದು ಏನು ರೀ ಅರ್ಥ? ಅವ್ರು ಇಷ್ಟ ಕೂಗ್ತಾರೆ, ಅದನ್ನ ತಡೆಯೋಕೆ ಇವ್ರು ಯಾರು? ಹಾಂ, ಒಬ್ಬ ಮಂತ್ರಿ ಆಗಿದ್ಕೊಂಡು ಅವನು ಯಾರೋ ತಂಗಡಿ ಅಂತೆ, ಹಾಂ, ಕಪಾಲ್ ಕುಡಿ ಅಂದ್ರೆ ಏನು ಅರ್ಥ ಅದು? ಅದಕ್ಕೆ ಹಾಂ, ಬೆಲೆ ಬೇಡವಾ ಅದಕ್ಕೆ? ಜವಾಬ್ದಾರಿಯಿಂದ ಮಾತಾಡ್ಬೇಕು, ಇದೆಲ್ಲ ಮಾತಾಡೋದೆಲ್ಲ ತಪ್ಪು, ಸರಿ. ಹಾಗಾಗಿ ಯಾರನ್ನೇ ಆಗಿ ಏಕವಚನದಲ್ಲಿ ಮಾತಾಡೋದು ಬಿಡಬೇಕು. ಆದ್ರೂ ಯಾರೇ ಆದರೂ ಮಾತಾಡಿ ತಲೆ ತಗ್ಗಿಸಿ ಮಾತಾಡಬೇಕು. ಎದೆಬೀರವ್ರನ್ನ ಏನು ಮಾಡಿದ್ದಾರೆ ಅವರು? ಯಾಕೆ ಎದೆಬೀರವ್ರನ್ನ ಈ ಸಿದ್ದರಾಮಯ್ಯ ಚಾಮರಾಜನಗರದಲ್ಲಿ ಹೋಗಿ ಮೈಸೂರಿಗೆ ಎಲ್ಲರನ್ನೂ ಎತ್ತು ಕಟ್ಕೊಂಡು ಕಾಂಗ್ರೆಸ್ ಗೆಲ್ಬೇಕು, ಓಟ್ ಹಾಕ್ಸಿಕ್ಕೆ ನೀವು ಮಾತಾಡಿ. ಅವ್ರನ್ನೆಲ್ಲ ಎತ್ತು ಕಟ್ಟೋದು ಏನಕ್ಕೆ? ಅವ್ರಿಗೆ ಬಂದು ಇರೋ ಪಕ್ಷದವ್ರನ್ನೆಲ್ಲ ಈ ಸೆಳಕ್ ಎಳೆದು ಜನ ಒಳ್ಳೇದು ಕೆಟ್ಟದ್ದು ಯಾವುದೊಂದು ಬಯಸ್ತಾರೆ, ಅವರೇ ಓಟ್ ಹಾಕ್ತಾರೆ. ಇವರೇನು ಗೋಗ್ರಿಬೇಕಾದ ಅವಶ್ಯಕತೆ ಇಲ್ಲ.
ಮೋದಿ ಅವರು ಹೇಗೆ?
ಮೋದಿ ಫೈನ್ ಸರ್, ಬಿಡಿ ಸರ್. ಮೋದಿ ವಿಶ್ವದಲ್ಲೇ ನಂಬರ್ 4ನೇ ಸ್ಥಾನದಲ್ಲ 3ನೇ ಸ್ಥಾನದಲ್ಲೇ ಇದ್ದಾರೆ. ಅದ್ರ ಬಗ್ಗೆ ಎರಡು ಮಾತಾಡುವಂಗೆ ಇಲ್ಲ. ಯಾರಾದರೂ ಅಷ್ಟೇ, ಮೋದಿಯವ್ರನ್ನ ಕೆಲಸ ನೋಡೇ ಜನ ಇಷ್ಟಪಡೋದು. ಮೋದಿಯವ್ರಿಗೆ ನಮಗೆ ಬೆಳಗಾಗೆತ್ತರೆ ಅವರಿಂದ ನಮಗೇನು ಕೆಲಸ ಆಗಬೇಕಾಗಿಲ್ಲ. ಅಥವಾ ಒಂದು ಕೆಲಸ ಕೊಡ್ಸೋದೇ ಆಗಲಿ, ಒಂದು ಸೈಟ್ ಕೊಡ್ಸೋದೇ ಆಗಲಿ, ಮತ್ತೊಂದು ಬೇಕಾಗಿಲ್ಲ. ಮೋದಿ ನೋಡಿದ್ರೆ ನಮ್ಗೆ ಸಮಾಧಾನ. ಬೆಳಗಾಯಿತು ಅಂದರೆ, ಅವ್ರು ಬೆಳಗಾಯಿತು ಅಂದರೆ ಯಾವುದೇ ದೇಶದಲ್ಲಿ ಎಂಥ ಮಗು ಬರಲಿ, ಸ್ಲೀಪರ್ ಕಸ ಗುಡಿಸೋನು ಪ್ರತಿಯೊಬ್ಬರು ಯಾರನ್ನೇ ಆದರೂ ಎಷ್ಟು ಸ್ಪಂದಿಸ್ತಾರೆ. ಯಾರನ್ನೇ ಒಬ್ಬರನ್ನೇ ಆದರೂ ವ್ಯಕ್ತಿ ಎಂಥ ವ್ಯಕ್ತಿನೇ ಆದರೂ. ಇವ್ರಿಗೆ ಯಾಕೆ ನಮ್ಮ ಕಾಂಗ್ರೆಸ್ನವ್ರಿಗೆ ಆ ಥರ ದ್ವೇಷ ಮಾಡ್ತಾರೆ? ಅದೇನು ರೀ DK Shivakumar DK Shivakumar ಅಂತ ಹೇಳ್ತಾರಲ್ಲ, ಮೊನ್ನೆ ಅದು ಇವರು ಹಿರೇಮಠ ಸಂಭಾಷಣೆ ಆಯಿತು, ಕೇಳಿದೆ. ನೋಡಿದ್ರೆ ಇವತ್ತು ಮಾತಾಡೋ ರೀತಿನ ಅದು. ಹಿರೇಮಠ ಜೊತೆ ಮಾತಾಡೋ ಇದು ಪಬ್ಲಿಕ್ ಟಿವಿನ ಕರೆದಿದ್ರು ಇವತ್ತು, ನಾವು ನೋಡಿದ್ವಿ ಅದನ್ನು. ಮಾಡೋದೆಲ್ಲ ಮಾಡಿಬಿಟ್ಟು ಮೂತಿ ಮೇಕೆ ಗೊರಸು ಅಂತ ಮಾಡಿಬಿಟ್ಟು ಯಾವ್ಯಾವ ಜಾಗ ಹೊಡೆದು ಲೂಟಿ ಮಾಡಿ ನಾ ಮಾಡೇ ಇಲ್ಲ ಅಂತ ಹೇಳಿ ಏನು ಅರ್ಥ ಅದು?
ಹೇಗೆ
ಅತಿಯಾಗಿ ಜನ ಆಶೀರ್ವಾದದಲ್ಲಿ 100 ವರ್ಷ ಬಾಳ್ತಾರೆ. ಯಾವತ್ತಿದ್ರೂ ಎಲ್ಲ ಬಿಟ್ಬಿಟ್ಟು ಹೋಗೋದೆ. ಈ ತಿನ್ನೋದಿಷ್ಟೊಂದಕ್ಕೆ ಯಾಕೆ ಇಷ್ಟು ಕಷ್ಟಪಡ್ತಾರೆ, ಲೂಟಿ ಮಾಡ್ತಾರೆ ಇಷ್ಟೊಂದು? 500 ಕೋಟಿಗೆ DK Suresh ಇರೋದು. ಹಾಂ, ಎಲ್ರಿ ಬಂತು? ಎಷ್ಟು ಸಂಪಾದನೆ ಮಾಡಿದ್ದಾನ್ರಿ, ಹೆಂಗ್ರಿ ಬಂತು ಅವ್ರಿಗೆಲ್ಲ ಅಷ್ಟೊಂದು ದುಡ್ಡು?
ಹ್ಞೂ ಸರಿ ಸರ್.
ಅಂದರೆ ಈಗ ಈ ಕುಮಾರಸ್ವಾಮಿ ಅವ್ರದ್ದು ಕಳೆದ ಬಾರಿ ನಿಖಿಲ್ ಕುಮಾರಸ್ವಾಮಿ ಅವರಿದ್ರು, ಅವ್ರು ಸೋತಿದ್ದಾರೆ ಸುಮಲತಾ ವಿರುದ್ಧ.
ಗೆಲ್ತಾರೆ ಬಿಡಿ ಈ ಸರ್.
ಈ ಸರಿ voting
BJP ಪರವಾಗಿರಂದ್ರೆ 100% ಗ್ಯಾರಂಟಿ ಗೆದ್ದೇ ಗೆಲ್ತಾರೆ BJPನೇ.
ಜಾಸ್ತಿ ಆಗುತ್ತಾ? ವೋಟಿಂಗ್ ಜಾಸ್ತಿ ಆಗುತ್ತೆ ಅಂತೀರಾ ಕಳೆದ ಬಾರಿಗಿಂತ?
ಹಾಂ, ಆಗುತ್ತೆ ಆಗುತ್ತೆ, ಜಾಸ್ತಿನೇ ಆಗುತ್ತೆ ಸರ್.
ಸರ್ ನಮಸ್ಕಾರ, ಯಾವ ಊರವರು ಸರ್?
ನಮಸ್ತೆ ಸರ್. ಚೀರ್ನಳ್ಳಿ.
ಇಲ್ಲ, ಮಂಡ್ಯ ಕ್ಷೇತ್ರಕ್ಕೆ ಬರ್ತೀರಾ ಅಲ್ವಾ?
ಹೌದು.
ಇಲ್ಲಿ ಕುಮಾರಸ್ವಾಮಿ ಅವರು BJPಯಿಂದ ಮತ್ತು ಮೈತ್ರಿಯಿಂದ ನಿಂತಿದ್ದಾರೆ, ಮತ್ತು ಕಾಂಗ್ರೆಸ್ಸಿಂದ ಸ್ಟಾರ್ ಚಂದ್ರು ನಿಂತವ್ರೆ.
ಹಾಂ, ಹೌದು.
ಯಾರು ಬರ್ಬೋದು ಸರ್?
ಹೌದು. ಕಾಂಗ್ರೆಸ್ ಅವರೇ ವರ್ಚಸ್ಸು ಸರ್ ಇದು.
ಇಲ್ಲೆಲ್ಲ MLAಗಳೆಲ್ಲ ಕಾಂಗ್ರೆಸ್ ಅವರೇ.
ಹೌದು, ಕಾಂಗ್ರೆಸ್ಸೇ ಬರ್ಬೋದು, ಅದೇ ಬರೋದು.
ಈ ಸರಿ ಕಾಂಗ್ರೆಸ್ಸೇ ಬರಲಿ ಅಂತ.
ಯಾರ್ಯಾರು ಕಿತ್ತಾಡಿದ್ರು ಕಾಂಗ್ರೆಸ್ಸೇ ಬರೋದು.
ಹಾಂ, ಈಗ ಒಂದು ತಿಂಗಳಿದೆ ಅಂದರೆ ಕಾಂಗ್ರೆಸ್ ಅವ್ರಿಗೆ ವರ್ಚಸ್ ಜಾಸ್ತಿ ಇದೆ ಅಂತೀರಾ ಈಗ?
ಹಾಂ, ಹೌದು ಹೌದು ಹೌದು. ಮಾನ್ಯತೆ ಇರೋದೇ ಅದಕ್ಕೆ, ಹಾಕೋದು ಅದಕ್ಕೆ. ಕಿತ್ತಾಡಿ ಅವ್ರಿಗೆ ಲಾಭ, BJPಯವ್ರು ಕಿತ್ತಾಡಿ ಅವ್ರಿಗೆ ಲಾಭ, ಕಾಂಗ್ರೆಸ್ನವರೇ ಗೆಲ್ಲೋರು. ಕಂಪಲ್ಸರಿ ಕಾಂಗ್ರೆಸ್ನವ್ರು ಗೆಲ್ತಾರೆ.
ಗೌಡ್ರೆ ನಮಸ್ಕಾರ. ಹಾಂ, ಕುಮಾರಸ್ವಾಮಿ ಅವರಿದ್ದಾರೆ JDS ಇಂದ.
ಹ್ಞೂ ಯಾವುದೋ ಒಂದು ಬರ್ತಾರೆ ಬಿಡ್ರಿ, ಇವ್ರ ಕಿತ್ತಾಟ ಅವ್ರ ಕಿತ್ತಾಟ, ಪಕ್ಷ ಪಕ್ಷಕ್ಕೆ ಹೊಡೆದಾಡ್ತಾರೆ ಅಲ್ವಾ? ಸುಮಲತಾ ಅವರು ಇಂಡಿಪೆಂಡಾಗಿ ಹಾಕ್ತೀನಿ ಸೀಟು ಕೇಳ್ಕೊ ಕೇಳ್ಕೊ ಹೋದರು, ಸೀಟ್ ಕೊಡಲಿಲ್ಲ, ಅವರೇ ಆಯ್ಕೊಂಡು ಅವರೇ ಮಾಡ್ಕೊಂಡ್ರು.
ಹ್ಞೂ ಹ್ಞೂ
ಯಾವ್ದು ಬರ್ತದೆ ಯಾವ್ದು ಹೇಳೋಕ್ಕಾಯ್ತದೆ?
ಅದೇ ಈಗ ಸುಮಲತಾ ಅವ್ರು ನಿಲ್ತಾ ಇಲ್ವಲ್ಲ ಈಗ?
ಅದೇ ಸುಳ್ಳು ಮುಚ್ಚಾಕಿದ್ರು ಅವ್ರನ್ನ.
ಹಾಂ,
ಇವತ್ತೇ ನಾಳೆ ನಾಳೆ ಏನೋ ಸಭೆ ಕರಿತೀನಿ ಅಂತ ಹೇಳವ್ರೆ, ಏನಾಯ್ತದೆ ನೋಡ್ಬೇಕು.
ಹೌದು. ಹಾಂ,
ಅದು ಅಂಬರೀಷ್ ಇರುವವರೆಗೂ ಅವ್ರ ಪವರ್ ಇವ್ರ ಪವರ್ ಏನೂ ನಡೀತಿರ್ಲಿಲ್ಲ.
ಹ್ಞೂ
ಅವ್ರ ಪವರ್ ಹೋಯ್ತು, ಅವರು
ಈಗ ಸುಮಲತಾ ಅವ್ರು ನಿಲ್ಲಿಲ್ಲ ಅಂದ್ರೆ?
ನಿಲ್ಲಿಲ್ಲ ಅಂದರೆ ಯಾರ್ಯಾರು ಅವ್ರವ್ರು ಎಲ್ಲ ದುಡ್ಡಿನ ವ್ಯಕ್ತಿಗಳೇ ದುಡ್ಡು ಚೆಲ್ತಾರೆ, ಗೆಲ್ತಾರೆ, ಮಾಡ್ತಾರೆ ಅಷ್ಟೇ ಹೊರ್ತು ಸ್ವದಲಿಸ್ತಿಯಾಗಿ ಓಟ್ ತಗೊಂಡು ನಾವು ಮಾಡ್ತೀವಿ ಪಕ್ಷದಲ್ಲೇ ಇರ್ತೀವಿ ಅಂತ ಯಾರೂ ಹೇಳಲ್ಲ.
ಹಾಂ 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 ಹಾಂ.